ಹಾ, ನಮಸ್ಕಾರ ರೀ. ನಮ್ ರೈತರ ಜೀವನ ಹೆಂಗೈತಿ ನೋಡೋಣ ಬರ್ರಿ. ಹಂಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಬರ್ರಿ ನೋಡೋಣ. ಪೂರ್ತಿ ವಿಡಿಯೋ ನೋಡ್ರಿ, ಆಮೇಲೆ ಗೊತ್ತಾಗುತ್ತೆ ನಮ್ಮ ರೈತರ ಬಾಳೆ ಹೆಂಗೈತಿ ಅಂತ.
ಹಳ್ಳಿಯ ಜನರ ಜೀವನ ಶುರುವಾಯಿತು. ಹಳ್ಳಿಯ ಜನರು ಹೊಲಗಳ ಕಡೆ ಹೊರಟಿರುವರು. ಈ ಕಡೆ ಮಕ್ಕಳು ಶಾಲೆಗೆ ಹೊರಟಿರುವರು. ಹಳ್ಳಿಯ ಜನರು ಹೊಲದಲ್ಲಿ ಕೆಲಸವನ್ನು ಮಾಡುತ್ತಾ ಅವರು ಮಾತನಾಡುತ್ತಿರುವರು. ರೈತ ರಾಮಪ್ಪ.
ದೇವರು ನಮ್ಮನ್ ಕೈ ಹಿಡ್ದಾನ, ಬೆಳಿಗಳ್ ಚಲೋ ಬಂದಾವ. ಇದ್ರಾಂಗ ರೇಟ್ ಒಂದ್ ಒಳ್ಳೇದು ಸಿಕ್ಕ್ರೆ ಈ ವರ್ಷದ ದುಡ್ಮಿ ಸಾರ್ಥಕ ಆಗತ್ತ. ಹೇ ಶಿವಪ್ಪ, ಇನ್ನೂ ಬೆಳಿ ಬಂದಿಲ್ಲ, ಬರ್ಲಿ ತಡಿ, ಮುಂದಿನ ಮಾತ್ ಈಗ್ಯಾಕೆ?
ಗೀತವ್ವ.
ಈ ಸಲ ಮಳೆರಾಯ ಚಲೋ ಆಗ್ಯಾನ, ಅದ್ರಂಗ್ ಪೀಕೊಂದು ಚಲೋ ಬಂದ್ರ ಸಾಕು, ಸಾಲನರ ಕಮ್ಮಿ ಮಾಡ್ಕೋಬೇಕು. ಅಯ್ಯ ಶಾಂತವ್ವ, ನೀನೇನಾ? ಇನ್ನೂ ಪೀಕ್ ಬಂದಿಲ್ಲ, ಪೀಕಿನ್ ಮುಂದ ಓಡ್ಬೇಡ.
ಹೀಗೆ ಮಾತನಾಡುತ್ತಾ ಮಧ್ಯಾಹ್ನದ ಸಮಯವಾಯಿತು. ಈ ಊರಿನ ಸರಕಾರಿ ಶಾಲೆ. ಈ ಶಾಲೆ ತುಂಬ ಹಳೆಯದಾಗಿತ್ತು. ಆದರೆ ಶಿಕ್ಷಕರು ಒಳ್ಳೆ ಪಾಠವನ್ನು ಹೇಳುತ್ತಿದ್ದರು.
ಮುಂಜಾನೆಯ ನಮಸ್ಕಾರಗಳು ಸರ್.
ಆಹಾ, ಕೂಳ್ರಿ ಮಕ್ಕಳ, ಎಲ್ರಿಗೂ ಮುಂಜಾನೆಯ ನಮಸ್ಕಾರಗಳು. ಬೋರ್ಡ ಸ್ವಚ್ಛಗ್ ಒರೆಸಿರ ಮಕ್ಕಳ?
ಹ್ಞೂನ್ರಿ ಸರ್.
ಹಾಜ್ರಿ ಹಾಕ್ತೀನಿ, ಎಸ್ ಸರ್ ಅಂತ ಹೇಳ್ರಿ. ಏನ್ರೋ ಇಷ್ಟೇ ಜನ ಅದಿರಿ? 1, 2, 3, 4, 5.
ಹಾ ಹಾ, ನಿಮ್ಮನ್ ಎಣ್ಸಿ ನಾನು ಹಾಜಿರಿ ಹಾಕ್ಕೊಂಡೆ. ಮತ್ತು ನಿನ್ನೆ ಪಾಠದಾಗಿಂದ ಪ್ರಶ್ನೆ ಕೇಳ್ತೀನಿ, ಓದ್ಕೊಂಡ್ ಬರ್ರಿ ಅಂದಿದ್ದೆ. ಎಲ್ರೂ ಓದ್ಕೊಂಡ್ ಬಂದಿರಾ?
ಹ್ಞೂನ್ರಿ ಸಾರ್.
ಅದಕ್ಕಿಂತ ಮೊದ್ಲ ಹೋಮ್ವರ್ಕ್ ಚೆಕ್ ಮಾಡ್ತೀನಿ, ತಗೊಂಡ್ ಬರ್ರಿ.
ಸರ್ರಿ, ನಮ್ಮ ಮನಿಯಾಗ ನಿನ್ನೆ ಕರೆಂಟ್ ಇದ್ದೇ ಇಲ್ರಿ.
ಹೇ ಮಗನ, ಸುಳ್ಳು ಹೇಳ್ತಿ. ಈಗ ಬರ್ತಾ ತಗೋ. ನಾಳೆ ಕರೆಂಟ್ ಇರ್ಲಿಲ್ಲ ಅಂದ್ರೂ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ಬೇಕು.
ಎಲ್ಲರೂ ಗಿಡದ ಕೆಳಗೆ ಕುಳಿತುಕೊಂಡು ಊಟವನ್ನು ಶುರು ಮಾಡುತ್ತಿರುವಾಗ ಗೀತವ್ವ ಹೇಳುತ್ತಾಳೆ.
ನಮ್ಮನ್ಯಾಗ ತರ್ಕಾರಿನ ಇದ್ದಿಲ್ಲ, ಅದ್ಕ ಜುನ್ಕ ಮಾಡ್ಕೊಂಡ್ ಬಂದಿನಿ.
ಅದಕ್ಕ ಮಂಜವ್ವ ಹೇಳುತ್ತಾಳೆ.
ನಮ್ಮನಿಗ್ ಬರ್ಬೇಕಿಲ್ಲ, ನಮ್ಮನ್ಯಾಗ ಬದ್ನಿಕಾಯಿ ಇದ್ದು ಕೊಡ್ತಿದ್ಯಾ? ಏಳುದೊತ್ತಾಗ್ ಎದ್ದಿಯಾ, ಮನಿಯಾಗಿಂದ್ ವಾರೇನ ಆಗ್ಲಿಲ್ಲವ ಮಲ್ಲವ್ವ, ಒತ್ತಾತ ಬುತ್ತಿ ಕಟ್ಗೋರಿ ಅಂತ ಒದ್ರಾಕ್ಲು. ಜುನ್ಕಾನ ತಿರ್ವಿದ್ರಾತಂತ ಜುನ್ಕಾನ ತಿರ್ವಿದ್ಯಾ.
ಹೀಗೇನಾ ಮಂಜವರ್ ಮನಿಗ್ ಹೋಗಿ ಬದ್ನೆಕಾಯಿ ಇಸ್ಕೊಂಡ್ ಬಂದ್ಮೇಲೆನಾ ನಮ್ಮೂಟ.
ಎಲ್ಲರೂ ಜೋರಾಗಿ ನಕ್ಕರು. ರಾಮಪ್ಪನ ಮನೆ. ಆಗ ರಾಮಪ್ಪ.
ಈ ಸಲ ಗೊಂಜಾಳ ಪೀಕು ಛಲೋ ಬಂದೈತಿ, ನೋಡೋಣ ಮುಂದೇನಾಗುತ್ತಂತ.
ಅದಕ್ಕೆ ಅವನ ಹೆಂಡತಿ ಲಕ್ಷ್ಮಿ ಹೇಳುತ್ತಾಳೆ.
ರೀ, ರೈತನ್ ಬಾಳೆ ಬೆಳಿ ಬಂದ್ರ ಮಳಿ ಇಲ್ಲ, ಮಳಿ ಬಂದ್ರ ರೇಟ್ ಇಲ್ಲ ಅನ್ನುವಂಗ ಯಾವಾಗ ಹೆಂಗ್ ಬರ್ತೈತಿ ಹೇಳಕ್ಕಾಗಲ್ಲ. ಎಲ್ಲ ಭಗವಂತನ ಆಟ.
ಕಟ್ಟೆಯ ಮೇಲೆ ಕುಳಿತುಕೊಂಡು ಊರಿನ ಗಂಡಸರು ಮಾತನಾಡುತ್ತಿರುತ್ತಾರೆ. ಭೀಮಪ್ಪ.
ಪೀಕ್ ಬಂದಾವು, ಇನ್ನೇನ ತೆನಿ ಮುರ್ಯಾಕ ಚಲು ಮಾಡ್ಬೇಕ. ಹೌದು, ಮಾಡ್ಬೇಕ. ಆದ್ರ ನಾರ್ ಮಾಡೋಂದ್ ಆಗೇತಿ, ಬಿಸಿಲ್ ಬಿದ್ಮ್ಯಾಗ ಚಲು ಮಾಡ್ಬೇಕ. ಈ ಸಲ ಆಳಿನ್ ಪಗಾರ್ನ ಹೆಚ್ಚಾಗ್ಯಾವು, ಬರೀ ಆಳಿಗಿನ ನಮ್ ರೈತರು ಬಾಳ. ಅದು ಈ ಸಲ ರೇಟ್ ಎಷ್ಟಾಗುತ್ತೋ ಏನೋ. ರೇಟ್ ಚಲೋ ಸಿಗ್ಲಿಲ್ಲ ಅಂದ್ರೈತಲ್ಲ, ನಮ್ ರೈತರು ಬಾಳ ಸಾಲ್ಗಾರ್ ಮಕ್ಕಳಾಗೋದು. ಗೊಬ್ಬರದ ಖರ್ಚು, ಬೀಜದ ಖರ್ಚು, ಎಣ್ಣಿ ಖರ್ಚು ಮತ್ ಆಳಿನ ಖರ್ಚು ತಗದ ಉಳ್ದಿದ್ದು ಈ.
ಕೆಲ ದಿನಗಳು ಹೀಗೆ ನಿರಂತರವಾಗಿ ನಡೆದವು. ಹೊಲದಲ್ಲಿನ ಬೆಳೆಗಳ ಕೆಲಸ ಶುರುವಾದವು.
ಏನ್ ನೋಡಿದ್ರ ನಮ್ ರೈತರು ಬಾಳ ಕೈಗ್ ಬಂದ ತುತ್ತು ಬಾಯಿಗ್ ಬರ್ಲಿಲ್ಲಂಗ ಆತ. ಏನ್ ಮಾಡೋದು ಭೀಮಪ್ಪ, ನಮ್ ರೈತರ ಜೀವನನೇ ಇಷ್ಟೈತಿ. ನೌಕರಿ ಯಾರಾದ್ರ ತಿಂಗಳದ ಕೊನೆ ದಿನ ನೋಡ್ತಾರ. ಆದ್ರ ನಾವು ಮಳೆರಾಯ ಮತ್ತು ಪಿಕಿನ್ ರೇಟ್ ಕಾಯ್ಬೇಕ. ರೈತರಾಗಿ ಹುಟ್ಟೀವಿ ಅಂದ್ರ ಎಲ್ಲದಕ್ಕೂ ರೆಡಿ ಇರ್ಬೇಕ. ನಮ್ ಭೂಮಿ ತಾಯಿ ಹೆಂಗ್ ನೋಡ್ತಾಳ ಹಂಗ ನಮ್ ಜೀವನ. ಮತ್ತೇನ್ ಮಾಡಕ್ಕಾಗಲ್ಲ. ಬಂದ್ ಪೀಕ್ ಬದ್ವಿಗ್ ಹಾಕಿ ಮುಂದಿನ ಪೀಕಿಗ ಹೊಲಗಳನ್ನು ರೆಡಿ ಮಾಡೋಣ್ರಿ.
ರೇಟ್ ಚಲೋ ಆಗಿಲ್ಲ ಅಂತ ಕುಂತ್ರ ನಡಿಯದಿಲ್ಲ ರಾಮಪ್ಪಣ್ಣ, ಮುಂದಿನ್ ಬಾಳೆ ಮಾಡುದಾ? ನೋಡುದ್ರಲ್ಲ ನಮ್ ಹಳ್ಳಿ ರೈತರ ಬಾಳೆ. ಮುಂದಿನ್ ಪೀಕ್ ಯಾವ್ದ್ ಹಾಕ್ತೀವಂತ ಮುಂದಿನ್ ವಿಡಿಯೋದಾಗ ನೋಡ್ರಿ. ಹಾ, ಮತ್ತ ನಮ್ ರೈತರ ಬಗ್ಗೆ ಏನ್ ಅನಿಸ್ತು ಬರ್ದ್ ಹಾಕ್ರಿ.